ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಲಕ್ಷ್ಮಿ ಬರೋದ್ರ ಜೊತೆಗೆ ಕೀರ್ತಿ ನಾಟಕ ಬಟಾ ಬೈಲಾಗ್ತಿರುತ್ತೆ, ಬಟಾ ಬೈಲಾಗತ್ತ. ಬಂದಿರೋದು ಕೀರ್ತಿ ಅಲ್ಲ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತದೆ. ಅಬ್ಬ, ಹಾಗಾದ್ರೆ ಕೀರ್ತಿ ಅಲ್ವಾ ಮನೆಗೆ ಬಂದಿರೋದು? ಇದೆಲ್ಲದರ ಮಾಸ್ಟರ್ ಮೈಂಡ್ ಲಕ್ಷ್ಮಿ ಇನ್ನೂ ಕೂಡ ಎಂಟ್ರಿ ಕೊಟ್ಟಿಲ್ವಲ್ಲ, ಏನಾಯ್ತು, ಏನು ಕತೆ? ಆ ಕಡೆ ಕಾವೇರಿ ಮುಖವಾಡನ ಕಲ್ಚಿಟ್ಟ ಅಡ್ವೊಕೇಟ್ ಲಾಯರ್, ಏನಾಯ್ತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅನ್ಕೊಂಡೆ ಇಲ್ಲದೆ ಇರೋ ಘಟನೆ ನಡೆದೋಗ್ತದೆ. ಗೊಂಬೆ ಆಡ್ಸೋರು ಹೇಳಿದ ಭವಿಷ್ಯ ನಿಜವಾಗ್ತದೆ. ಕಾವೇರಿ ಮನೆಯಿಂದ ಹೊರಗೆ ಹೋಗೋ ಸಮಯ ಬಂದದ್ದಾಗಿದೆ. ಈ ಕಡೆ ಪೊಲೀಸರು ತಮ್ಮ ಮನೆಯ ಅತಿಥಿ ಆಗೋದಕ್ಕೆ ಈ ಕಡೆ ಕಾವೇರಿ ಅವ್ರಿಗೆ ಈ ಕಡೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಕರೆಯೋದಕ್ಕೆ ಅಂತ ಇಲ್ಲಿ ಮನೆಗೆ ಬಂದಿದ್ದಾರೆ. ಪಾಪ ಕಾವೇರಿ ಮಾತ್ರ ಸುತಾರಾಮ್ ಒಪ್ಕೋತಾ ಇಲ್ಲ ಪೊಲೀಸವ್ರ ಅತಿಥಿ ಆಗೋದಕ್ಕೆ. ಆದರೆ ಪೊಲೀಸವ್ರು ಬಿಡ್ತಾರೆ? ಖಂಡಿತ ಇಲ್ಲ. ಕೀರ್ತಿ ಕಂಪ್ಲೇಂಟ್ ಕೊಟ್ಟಿದ್ದೆ ಕಡ ತಡ ಪೊಲೀಸ್ ಅವರ ಎಂಟ್ರಿ ಆಗೋದ್ರ ಜೊತೆಗೆ ಕಾವೇರಿನ ಅರೆಸ್ಟ್ ಮಾಡಬೇಕಾಗ್ದ. ಕಾನ್ಸ್ಟೇಬಲ್ ಅವ್ರ ಕಾವೇರಿನ ಅರೆಸ್ಟ್ ಮಾಡೋಕೆ ಹೋಗ್ತಿದ್ದಂತೆ ಕಾವೇರಿ ಇನ್ನಿಲ್ಲವಾಗಿ ಹೆದರ್ಕೊಂಡ್ಬಿಟ್ರು. ನಾನು ಇವ್ರಿಗೆ ಸಿಕ್ ಬಿದ್ದರೆ ಖಂಡಿತ ನನ್ನ ಕತೆ ಖತಮ್ ಅಂತ. ಅದೇ ಕಾರಣಕ್ಕೆ ಎಸ್ಕೇಪ್ ಆಗಬೇಕು ಅಂತ ರೂಮ್ಗೆ ಹೋಗಿ ಲಾಕ್ ಹಾಕೋತಾರೆ. ಲಾಕ್ ಹಾಕೊಂಡಿದ್ದೆ ಇಡೀ ಪೊಲೀಸ್, ವೈಷ್ಣವ್, ಕೃಷ್ಣಕಾಂತ್ ಎಲ್ಲರೂ ಕೂಡ ಹೋಗಿದ್ದೆ ಡೋರ್ನ ನಾಕ್ ಮಾಡ್ತಿದ್ದಾರೆ. ಓಪನ್ ಮಾಡು ಕಾವೇರಿ, ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಹೆದರ್ಕೋತಾ ಇದೆಯಾ, ಓಪನ್ ಮಾಡು ಅಂತ. ಆದರೆ ಕಾವೇರಿ ತಪ್ಪು ಮಾಡಿದ್ದೀನಿ ಅಂತ ಗೊತ್ತು, ಅದೇ ಕಾರಣಕ್ಕೆ ಅವರು ಡೋರ್ ಓಪನ್ ಮಾಡ್ತಿಲ್ಲ. ನಡ್ಗು ಹೋಗ್ತಿದ್ದಾರೆ, ಬೆವ್ತು ಹೋಗ್ತಿದ್ದಾರೆ, ಬೆಂಡದ್ದು ಬಸ್ ಬೆಳೆದು ಬಿಟ್ಟಿದ್ದಾರೆ. ಈ ಕಡೆ ಕಾವೇರಿ ಅವರು ಏನಪ್ಪಾ ಇದು, ಏನಾಗ್ತಿದೆ, ಏನು ಅನ್ಕೊಂಡ್ರೆ ಏನು ಆಗ್ತಿದ್ಯಲ್ಲ, ಏನು ಮಾಡಲಿ ನಾನು, ಆ ಕೀರ್ತಿ ಹೇಗೆ ಬೆಟ್ಟದ ಮೇಲಿಂದ ಬದುಕ್ ಬಂದು ಏನಾಯಿತು ಇದು, ನಾನು ಎಲ್ಲ ಕಡೆ ಕೂಡ ಲಾಕ್ ಆದ್ನಲ್ಲ, ಈಗ ಎಲ್ಲ ಕೂಡ ಮುಗ್ದೋಯ್ತಲ್ಲ, ನಾನು ಏನಾದರೂ ಪೊಲೀಸವ್ರ ಜೊತೆ ಹೋದರೆ ಖಂಡಿತವಾಗ್ಲೂ ನಾನು ಮಾಡಿರೋ ಎಲ್ಲ ಪಾಪ ಕರ್ಮಗಳು ಕೂಡ ಹೊರಗಡೆ ಬರುತ್ತೆ. ಆಮೇಲೆ ನಾನು ಏನು ಮಾಡಲಿ, ಎಲ್ಲ ಕೂಡ ಗೊತ್ತಾಗ್ಬಿಡುತ್ತೆ. ಇಲ್ಲ, ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು ಗೊತ್ತಾಗಬಾರ್ದು ಇಲ್ಲ ಅಂದರೆ ಖಂಡಿತ ನನ್ನ ಎಲ್ಲ ಪಾಪ ಕೆಲಸಗಳು ಕೂಡ ಹೊರಗಡೆ ಬರುತ್ತೆ. ಏನು ಮಾಡಲಿ ನಾನು, ಹೇಗೆ ತಪ್ಪಿಸ್ಕೊಳ್ಳಿ, ಎಸ್ಕೇಪ್ ಆಗಿಬಿಡೋಣ ಅಂತ ಅಂದ್ಕೊಂಡಿದ್ದೆ. ರೂಮಲ್ಲೆಲ್ಲ ದಾರಿನ ಹುಡುಕ್ತಿದ್ದಾರೆ, ಆ ಕಿಟಕಿನ ಕಿತ್ತಾಕೋಕೆ ಮುಂದಾಗ್ತಿದ್ದಾರೆ. ಕಾವೇರಿಯಿಂದ ಕಿಟಕಿ ಕಿತ್ಕೊಳ್ಳೋಕೆ ಸಾಧ್ಯನಾ? ಖಂಡಿತ ಇಲ್ಲ. ಅಷ್ಟರ ನಡುವೆ ಅತ್ತೆ ಎಂಟ್ರಿ ಕೊಡ್ತಾರೆ. ಅತ್ತೆ ಬಂದಿದ್ದೆ ಕೇಕೆ ಹಾಕಿ ನಗ್ತಿದ್ದಾರೆ ಕಾವೇರಿನ ನೋಡಿ. ಏನ್ ಕಾವೇರಿ ತಪ್ಪಿಸ್ಕೊಳ್ಳೋಕೆ ಅಂತ ನೋಡ್ತಿದ್ಯಾ? ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ ಕಾವೇರಿ, ಯಾಕಂದ್ರೆ ಇದು ಅನ್ಯಾಯದ ಕೋಟೆ, ಅನ್ಯಾಯದ ಕೋಟೆಯಿಂದ ತಪ್ಪಿಸ್ಕೊಳ್ಳೋಕೆ ಆಗುತ್ತೆ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ, ನಿನ್ನ ಅಂತ್ಯದ ಕಾಲ ಬಂದಾಯ್ತು. ಪೊಲೀಸ್ ಅವರು ಎಂಟ್ರಿ ಕೊಡೋದ್ರ ಮುಖಾಂತರ ನಿನ್ನ ಅರೆಸ್ಟ್ ಆಗ್ತದೆ. ಸತ್ಯಕ್ಕೆ ನ್ಯಾಯ ಅನ್ನೋದು ತಡವಾಗಿ ಸಿಗಬಹುದು, ಆದ್ರೆ ಸತ್ಯ ಧರ್ಮನೇ ಗೆಲ್ಲೋದು. ನಿನ್ನ ಕತೆ ಮುಗೀತು, ನಿನ್ನ ಅಧ್ಯಾಯ ಅಂತ್ಯ ಆಗ್ತದೆ ಅಂತ ಹೇಳಿ ಅಜ್ಜಿ ಕೂಡ ಹೇಳ್ತಾ ಇದ್ರೆ ಈ ಕಡೆ ಕಾವೇರಿ ನಡ್ಕೋಗ್ಬಿಡ್ತಾರೆ. ಆ ಕಡೆ ಅಜ್ಜಿ ಹೋಗಿದ್ದೆ ಕೀರ್ತಿನ ಪ್ರಶ್ನೆ ಮಾಡ್ತಿದ್ದಾರೆ. ಏನ್ ಕೀರ್ತಿ ನೀನು, ನನ್ನ ಮಗಳು ಯಾವಾಗಲೂ ಕೂಡ ನಿನ್ನ ಪರಾನೇ ಇದ್ಲು, ತನ್ನ ಮಗಂಗೆ ನೀನು ಮೋಸ ಮಾಡಿ ಕೈ ಕೊಟ್ಟು ಹೋದ್ರು, ನಿನಗೆ ಎಂದೂ ಕೂಡ ಅವಳು ಬೈದವಳಲ್ಲ, ಎಲ್ಲರೂ ಏನೇ ಹೇಳ್ತಿದ್ರು ನೀನು ಪರವಾದ ಮಾಡ್ತಾ ಇದ್ಲು. ಆದರೆ ಇವತ್ತು ನನ್ನ ಮಗಳನ್ನ ಇಡ್ಸ್ಕೊ ಇಡಿಸ್ಕೊಡೋಕ್ಕೆ ಮುಂದಾಗ್ಬಿಟ್ಯಲ್ಲ, ಪೊಲೀಸ್ ಅವ್ರನ್ನ ಕರ್ಸ್ಬಿಟ್ಯಲ್ಲ, ಪೊಲೀಸವರು ಎಷ್ಟು ಹೇಳ್ತಿದ್ರು ಕೂಡ ನನ್ನ ಮಗಳನ್ನ ಬಿಡ್ತಿಲ್ಲ, ಹೋಗು ನನ್ನ ಮಗಳನ್ನ ಬಿಡಿಸು ನೀನು ಅಂದಾಗ ಏನು ನೀವಿನ್ನೊಂದು ನಾಟಕ ಮಾಡ್ತಿದ್ರ, ಪ್ರೀತಿ ನಾಟಕನ ಇದು ಅಂತ ಕೀರ್ತಿ ಕೇಳ್ತಿದ್ದಾಳೆ. ಏನು ಮಾತಾಡ್ತಿದ್ಯಾ, ನಾನು ಯಾಕೆ ಪ್ರೀತಿ ನಾಟಕ ಮಾಡಲಿ, ತಲೆ ಕೆಟ್ಟಾಗೆ ಏನೇನೋ ಮಾತಾಡ್ಬೇಡ, ಹೋಗು ನನ್ನ ಮಗಳನ್ನ ಬಿಡಿಸು ಅಂದಾಗ ಹೌದಾ ಅವ್ರು ಹೇಳಿದ್ರೆ ನಾನು ಅದನ್ನು ಮಾಡ್ತೀನಿ ಅಂತ ಕೀರ್ತಿ ಹೇಳ್ತಾಳೆ. ಈ ಮಾತನ್ನು ಕೇಳಿ ಅಜ್ಜಿಗೆ ಶಾಕ್ ಆಗುತ್ತೆ. ಬಟ್ ಅಷ್ಟ್ರಲ್ಲಿ ಸುಪ್ರೀತಾ ಬರ್ತಾರೆ. ಇನ್ನೇನು ಕೀರ್ತಿ ಸಿಕ್ಕಾಕೊಂಡ್ಬಿಡ್ತಿದ್ಲು ಅಜ್ಜಿ ಕೈಗೆ. ಬಟ್ ಸುಪ್ರೀತಾ ಬಂದಿದ್ದೆ ಬಚಾವ್ ಮಾಡಿಬಿಡ್ತಾರೆ. ಅಜ್ಜಿ ಕೂಡ ಯಾರಿಗೋ ಏನೋ ಹೇಳಿದ್ರೆ, ಅವ್ರು ಯಾರೋ ಹೇಳಿದ್ರೆ ಇವಳು ಕೀರ್ತಿ ಕಾವೇರಿನ ಬಿಡಿಸ್ತಾಳಂತೆ ಸುಪ್ರೀತಾ, ಅವ್ರು ಯಾರು ಅಂತ ಕೇಳು ಅಂತ ಹೇಳ್ತಿದ್ದಾಗ ಏನೋ ಅತ್ತೆ ಇವಳು ಏನೋ ಹೇಳ್ತಿದ್ದಾಳೆ, ಸುಮ್ಮನೆ ಇದ್ಬಿಡಿ ಅಜ್ಜಿ ಅಂತ ಹೇಳಿ ಕೀರ್ತಿನ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ಎಲ್ಲ ಕೂಡ ಮುಗೀತಲ್ವಾ ಅಂತ ಹೇಳಿ ಕಿವಿಗೆ ಇಯರ್ಬಡ್ ಹಾಕೊಂಡಿರ್ತಾಳೆ ಕೀರ್ತಿ, ಅದನ್ನ ಓಪನ್ ಮಾಡ್ತಾಳೆ. ಇದರಿಂದ ಗೊತ್ತಾಗುತ್ತೆ ಮನೆಗೆ ಬಂದಿರೋದು ಕೀರ್ತಿ ಅಲ್ಲ, ಅವಳಿಗೆ ಎಲ್ಲವನ್ನ ಕೂಡ ಹೇಳ್ಕೊಟ್ಟು ಮಾಡಿಸ್ತಿರೋದು ಲಕ್ಷ್ಮಿ. ಇದೆಲ್ಲದರ ಮಾಸ್ಟರ್ ಮೈಂಡ್ ಲಕ್ಷ್ಮಿ ಆಗಿದ್ದಾಳೆ. ಅವಳು ಇನ್ನು ಕೂಡ ಕಾಣಿಸ್ಕೊಂಡಿಲ್ಲ, ಬಟ್ ಎಲ್ಲ ಕೂಡ ತೆರೆ ಹಿಂದೆ ಸೂತ್ರಧಾರಿಯಾಗಿ ನಿಂತು ಎಲ್ಲ ಕೆಲಸನೂ ಕೂಡ ಮಾಡ್ತಿದ್ದಾಳೆ ಅಂತ. ಅತ್ತ ಕಡೆ ಗಂಗಕ್ಕ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಕಾವೇರಿ ಅವ್ರನ್ನ ನೋ ಸಾರಿ ಕೀರ್ತಿನ ನೋಡಿದೆ, ಅಕ್ಕ ನೀವಿವತ್ತಿಲ್ಲಿದ್ದೀರಾ, ಆದರೆ ನಿಮ್ಮ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಕ್ಕ ಎಷ್ಟೆಲ್ಲ ಕಷ್ಟಪಟ್ಟರು ಗೊತ್ತಾ, ಆದರೆ ಇವತ್ತು ಅವರೇ ಇಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಅದಕ್ಕೆ ಲಕ್ಷ್ಮಿ ಕೀರ್ತಿ ಹೇಳುವುದು ಏನು, ಲಕ್ಷ್ಮಿ ಸತ್ತಿದ್ದಾಳ, ಲಕ್ಷ್ಮಿ ಸತ್ತಿಲ್ವಲ್ಲ ಅಂತ ಹೇಳಿದ ತಕ್ಷಣ ಗಂಗಕ್ಕ ಶಾಕ್ ಆಗುತ್ತೆ. ಕೀರ್ತಿ ಕೂಡ ಶಾಕಲ್ಲಿ ಅರ್ಗಿಸ್ಕೊಳಕ್ಕಾಗದೆ ಆ ರೀತಿ ಮಾತಾಡ್ತಿದ್ದಾರೆ ಅಂತ ಸುಪ್ರೀತ್ ಅವರು ತೇಲಿಸ್ಬಿಡ್ತಾರೆ. ನಂತರ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ತದನಂತರ ಆ ಕಡೆ ಪೊಲೀಸ್ ಅವ್ರಿಗೆ ಡೋರ್ ಓಪನ್ ಮಾಡ್ತಾರೆ. ಕಾವೇರಿಯವರು ನನ್ನನ್ನು ಕಾಪಾಡು ಪುಟ್ಟ ಕಾಪಾಡು ಪುಟ್ಟ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಕೃಷ್ಣಕಾಂತ್ ಪೊಲೀಸ್ ಅವ್ರ ಹತ್ರ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಯಾರೂ ಕೂಡ ಯಾರ ಮಾತಿಗೂ ಕೂಡ ಪೊಲೀಸ್ ಅವರು ಕಿವಿ ಕೊಡೋದೇ ಇಲ್ಲ. ಕಾವೇರಿನ ಇಟ್ಕೊಂಡು ಎಳ್ಕೊಂಡು ಜೀಪ್ ಹತ್ತಿಸ್ಕೊಂಡು ಹೊರಟೆ ಬಿಡ್ತಾರೆ. ಈ ಕಡೆ ಕೃಷ್ಣಕಾಂತ್ ಮತ್ತು ವೈಷ್ಣವ್ ಕೂಡ ಕಾವೇರಿನ ಬಿಡಿಸ್ಬೇಕು ಅಂತ ಪೊಲೀಸ್ ಸ್ಟೇಷನ್ಗೆ ಹೋಗ್ತಿದ್ರೆ ಅಜ್ಜಿ ಕೂಡ ಬರ್ತೀನಿ ಅಂದಾಗ ಬೇಡ ಅಜ್ಜಿ ಅಂತ ಬಿಟ್ಟು ಹೋಗ್ತಾರೆ. ಇತ್ತ ಕಡೆ ಕೀರ್ತಿ ಸುಪ್ರೀತಾ ಬಳಿಗೆ ಹೋಗಿ ನಿಂತ್ಕೊಂಡ್ರೆ ಆ ಕಡೆ ಗಂಗಕ್ಕ ಸುಪ್ರೀತಾ ಹತ್ರ ಬಂದು ಕಾವೇರಿ ಮನೆ ರೀತಿ ನೋಡೋದಕ್ಕೆ ತುಂಬ ಬೇಜಾರಾಗ್ತದೆ, ಅವ್ರು ನನ್ನ ಕೆಲಸ ಕೊಟ್ಟಿರೋರು ಅಂದಾಗ ಪಾಪದ ಕೂಡ ತುಂಬಿದಾಗ ಎಲ್ರಿಗೂ ಕೂಡ ಹೀಗೆ ಆಗೋದು, ಏನೂ ಕೂಡ ಯೋಚನೆ ಮಾಡಬೇಡ ಅಂತ ಸುಪ್ರೀತಾ ಹೇಳ್ತಾರೆ. ಬಟ್ ಕಾವೇರಿ ಅವ್ರಿಗೆ ಹೋಗ್ಬೇಕಾದ್ರೆ ಅಲ್ಲಿ ಗೊಂಬೆ ಆಡ್ಸೋರು ಇರ್ತಾರೆ. ಗೊಂಬೆ ಆಡ್ಸೋರು ಹೇಳಿದ ಮಾತು ಕಾವೇರಿಗೆ ನೆನಪಾಗುತ್ತೆ, ಇವತ್ತು ನೀನು ನಿನ್ನ ಮನೆಯಿಂದ ಹೊರಗಡೆ ಹೋಗ್ತೀಯಾ ಅಂತ. ತದನಂತರ ಗೊಂಬೆ ಆಡ್ಸೋರು ಸತ್ಯಕ್ಕೆ ನ್ಯಾಯ ಸಿಗತ್ತೆ, ಆದರೆ ದೇವರು ಕೊಡಬೇಕಾದ್ರೆ ಸ್ವಲ್ಪ ತಡವಾಗಿ ಕೊಡ್ತಾನಷ್ಟೇ, ಕಾಯಲೇಬೇಕಾಗತ್ತೆ. ಸತ್ಯ ಗೆದ್ದದ್ದಾಗಿದೆ, ಸತ್ಯಕ್ಕೆ ಜಯ ಸಂದ ಸಂದದ ಧರ್ಮ ಗೆದ್ದಿದೆ ಅಂತ ಹೇಳ್ತಿದ್ದಾರೆ. ಅತ್ತ ಕಡೆ ಕಾವೇರಿ ಅವರು ಅಂತೂ ಜೀಪಲ್ಲಿ ಹೋಗ್ತಾ ಇದ್ರು. ಹೇಗೆ ಬದುಕು ಬಂದು ಈ ಕೀರ್ತಿಯ ಕೆಂಪ ಸೀನಾ ಕೂಡ ನನ್ನ ವಿರುದ್ಧ ತಿರುಗಿ ಬಿದ್ದು ನನಗೆ ಕೆಟ್ಟ ತೋಡಿದ್ರಲ್ಲ, ಏನು ಮಾಡಲಿ ನಾನು? ಈ ಕೀರ್ತಿ ಹೇಗೆ ಬೆಟ್ಟದ ಮೇಲಿಂದ ಅಷ್ಟು ಮಟ್ಟಕ್ಕೆ ತಳ್ಳಿದ್ರು ಕೂಡ ಬದುಕು ಬರೋಕ್ಕೆ ಸಾಧ್ಯ ಅಂತ ಕಾವೇರಿಯವರು ಶಾಕ್ ಆಗಿ ಶೇಕ್ ಆಗ್ತಿದ್ದಾರೆ. ಅದರ ನಡುವೆ ಅತ್ತ ಕಡೆ ಕೀರ್ತಿನ ಬೈತಿದ್ದಾರೆ ಅಜ್ಜಿ, ಎಂಥ ಪಾಪಿ ನೀನು, ನನ್ನ ಮಗಳನ್ನೇ ಜೈಲಿಗೆ ಕಳಿಸಿ ನನ್ನ ಮನೆ ನೆಮ್ಮದಿ ಹಾಳು ಮಾಡಿಬಿಟ್ಟಿಯಲ್ಲ ಅಂತ. ಆದರೆ ಕೀರ್ತಿ ಮಾತ್ರ ನನ್ನ ಹೇಗಿತ್ತು, ಎಲ್ಲ ಮುಗೀತಲ್ವ, ಪರ್ಫಾರ್ಮೆನ್ಸ್ ಹೇಗಿತ್ತು, ಸಖತ್ತಾಗಿತ್ತಲ್ವ, ನನ್ನ ಹೊಗಳಬೇಕಲ್ವ, ನೀವು ಚಪ್ಪಾಳೆ ತಟ್ಟಬೇಕಲ್ವ ಅಂತ ಹೇಳ್ತಿದ್ರೆ ವಿಚಿತ್ರ ಅಂತ ಅನ್ನಿಸ್ಬಿಡುತ್ತೆ ಅಂಕಿತ್ಗೆ. ಏನಕ್ಕ ಈ ರೀತಿ ನಡ್ಕೋತಿದ್ರ ಕೀರ್ತಿ ಅಕ್ಕ ನೀವು? ಅಲ್ಲಿ ನೋಡಿದ್ರೆ ಅತ್ತೆ ಅರೆಸ್ಟ್ ಆಗಿದ್ದಾರೆ, ನೀವು ನೋಡಿದ್ರೆ ಈ ರೀತಿ ಸಂಭ್ರಮಿಸ್ತಿದ್ರಲ್ಲ ಅಂತ ಅಂಕಿತ್ ಹೇಳ್ತಾನೆ. ಅದ್ರ ನಡುವೆ ಕಾರುಣ್ಯ ಎಂಟ್ರಿ ಆಗತ್ತೆ. ಕಾರುಣ್ಯ ಅವರು ತನ್ನ ಮಗಳನ್ನ ನೋಡಿ ಖುಷಿ ಪಡ್ತಿದ್ದಾರೆ. ಮಗಳೇ ಬದುಕಿದ್ಯಾ ನೀನು, ಸಾವನ್ನ ಗೆದ್ದು ಬಂದ್ಬಿಟ್ಯಾ ಮಗಳೇ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ನೀನು ಬದುಕಿರೋದು ನೋಡಿ ಅಂತಿದ್ರೆ ಮ್ಯಾಮ್ ಅಂತ ಕರೀತಿದ್ದಾಳೆ ಕೀರ್ತಿ. ಆ ಕಡೆಯಿಂದ ಮಾಮ್ ಮಾಮ್ ಅಂತ ಹೇಳ್ಕೊಡ್ತಾರೆ ಕಿವಿಯಲ್ಲಿ. ಮಾಮ್ ಅಂತ ಹೇಳಿದ ತಕ್ಷಣ ಖುಷಿ ಆಗ್ಬಿಡುತ್ತೆ ಅಮ್ಮಂಗೆ. ತದನಂತರ ಈ ಕಡೆ ಪುಟ ನಿನ್ನ ನೋಡಿ ಎಷ್ಟು ಖುಷಿ ಆಗ್ತದೆ ಬೇಬಿ ಅಂತ ಕಾರುಣ್ಯ ಅವ್ರು ಹೇಳ್ತಿದ್ರೆ ಈ ಕಡೆ ಈಗ ಹೌದು ಕಾರುಣ್ಯ ಖುಷಿ ಪಡು, ನಿನ್ನ ಮಗಳು ಬಂದು ನನ್ನ ಮಗಳನ್ನ ಜೈಲಿಗೆ ಕಳಿಸ್ಬಿಟ್ಲು, ನನಗೆ ಎಷ್ಟು ದುಃಖ ಆಗ್ತದೆ ಅಂತ ನಿಂಗೆ ಅರ್ಥ ಆಗತ್ತಲ್ವ, ದಯವಿಟ್ಟು ನಿನ್ನ ಮಗಳಿಗೆ ಹೇಳು ಬಿಡಿಸೋದಕ್ಕೆ ಅಂತ ಅಜ್ಜಿ ಹೇಳಿದ್ರೆ ನನ್ನ ಮಗಳು ಸರಿಯಾಗಿ ತಪ್ಪು ಮಾಡಿಲ್ಲ, ಅವಳು ಸರಿಯಾದ ಕೆಲಸನೇ ಮಾಡಿದಾಳೆ, ನಿಮ್ಮ ಮಗಳು ಏನು ಸಾಚ ಅಲ್ಲ, ನನ್ನ ಮಗಳನ್ನೇ ಕೊಂದಕ್ಕೆ ಹೋಗಿದ್ದವಳು ಅವಳು, ಅಂಥವಳಿಗೆ ಸರಿಯಾದ ಶಿಕ್ಷಣೆ ಆಗಿದೆ, ಬಾ ಬೇಬಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗೋಕೆ ನೋಡಿದ್ರೆ ಕೀರ್ತಿ ಹೋಗೋಕೆ ರೆಡಿಯಿಲ್ಲ. ನಂತರ ಸುಪ್ರೀತ್ ಅವರು ಕಣ್ಸನೆ ಮಾಡ್ತಿದ್ದಾಗೆ ಹೋಗೋಕೆ ಮುಂದಾಗ್ತಾರೆ. ತದನಂತರ ಮಗದೊಮ್ಮೆ ಕೀರ್ತಿ ಬಂದಿದ್ದೆ, ನಾಟಕ ಮುಗೀತಲ್ವ, ಇನ್ನೇನಿದೆ, ನಂಗೂ ಕೂಡ ಈ ನಾಟಕ ಮಾಡಿ ಮಾಡಿ ಸಾಕಾಗಿದೆ ಅಂತಾಳೆ. ಬಟ್ ಯಾರ ಜೊತೆ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಿಲ್ಲ. ನಂತರ ಅವಳ ಕೈಯಲ್ಲಿ ಆ ಒಂದು ಬೊಂಬೆ ಇದೆ, ರಾಣಿ ಬೊಂಬೆ, ಲಕ್ಷ್ಮಿಯ ರಾಣಿ ಬೊಂಬೆ ಕೀರ್ತಿ ಕೈಗೆ ಸೇರಿದ. ರಾಣಿ ಬೊಂಬೆಗೋಸ್ಕರನೇ ಇಷ್ಟೆಲ್ಲ ಕೀರ್ತಿ ಮಾಡಿದಾಳೆ ಅನ್ಸುತ್ತೆ. ಅವಳು ಒಂದು ಮುಗ್ದು ಮುದ್ದು ಮಗುವಾಗಿ ನಡ್ಕೋತಿದ್ದಾಳೆ. ಹಾಗಿದ್ರೆ ಅದು ಕೀರ್ತಿನೇನಾ ಅಥವಾ ಭ್ರಮೆಯಾಗಿ ಅವಳು ಆ ರೀತಿ ನಡ್ಕೋತಿದ್ದಾಳೆ, ಯಾವುದೊಂದು ನೆನಪಿಲ್ವಾ, ಅಥವಾ ಅದು ಕೀರ್ತಿನೇ ಅಲ್ವಾ, ಕೀರ್ತಿ ರೂಪದ ಮೊಗದೊಬ್ಬ ಹುಡುಗಿನ ಕೀರ್ತಿ? ಈ ಕಡೆ ಯಾರಿದು ಇದೆಲ್ಲದರ ಮಾಸ್ಟರ್ ಮೈಂಡ್, ಯಾರು ಇದನ್ನ ಕೀರ್ತಿಗೆ ಹೇಳಿ ಹಿಂದೆ ನಿಂತು ಮಾಡಿಸ್ತಿರೋದು ಯಾರು ಇದೆಲ್ಲ ಅಂತ ಅನ್ಕೊಂಡ್ರೆ ಖಂಡಿತವಾಗ್ಲೂ ಬೇರೆ ಯಾರು ಅಲ್ಲ, ವೈಷ್ಣವನ ಪ್ರೀತಿಯ ಮಹಾಲಕ್ಷ್ಮಿ, ನಮ್ಮೆಲ್ಲರ ಲಕ್ಷ್ಮಿ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಅಂದು ಆ ದಿನದ ರಾವಣ ದಹನದ ಕರಾಳ ರಾತ್ರಿಯಂದು ನಡೆದದ್ದೇನು ಅನ್ನೋ ಸತ್ಯ ಔಟ್ ಆಗ್ಬೇಕಾಗಿದೆ. ಅದರ ನಡುವೆ ಕಾವೇರಿಯವ್ರನ್ನ ಬಿಡಿಸೋದಕ್ಕೋಸ್ಕರ ಲಾಯರ್ನ ಕರ್ಕೊಂಡು ವೈಷ್ಣವ್ ಮತ್ತೆ ಕೃಷ್ಣಕಾಂತ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಅಲ್ಲಿ ತಮ್ಮ ಕ್ಲೈಂಟ್ ಜೊತೆ ಮಾತಾಡಬೇಕು ಅಂತ ಕಾವೇರಿನ ಒಂದ್ ಕಡೆ ಕೂರಿಸ್ಕೊಂಡು ಅಡ್ವೊಕೇಟ್ ಮಾತನಾಡ್ತಿದ್ದಾರೆ. ಏನಾಯ್ತು ಏನು ಅಂತ ವಿಚಾರ ಮಾಡ್ತಿದ್ರೆ ಎಲ್ರಿಗೂ ಹೇಳಿದ ಸುಳ್ಳಿನ ಕಂತೆಯನ್ನೇ ಇಲ್ಲಿ ಕಾವೇರಿ ಮಗದೊಮ್ಮೆ ಲಾಯರ್ ಮುಂದೆ ಹೇಳ್ತಿದ್ದಾರೆ. ಲಾಯರ್ಗೆ ಗೊತ್ತಾಗ್ಬಿಡುತ್ತೆ ಕಾವೇರಿ ಸುಳ್ಳು ಹೇಳ್ತಿದ್ದಾರೆ ಅಂತ. You are ಲೈ ಅಂತ ಹೇಳ್ಬಿಡ್ತಾರೆ. ನೀವು ಸುಳ್ಳು ಹೇಳ್ತಿದ್ರ ಕಾವೇರಿಯವರ, ನಿಜ ಹೇಳಿ ಏನಾಯ್ತು ಏನಾಯ್ತು ಅಂತ. ನೀವು ಏನು ಹೇಳ್ತಿದ್ರು ಅದು ಖಂಡಿತ ಸುಳ್ಳು ಅಂತ ಅಡ್ವೊಕೇಟ್ ಹೇಳಿದ ತಕ್ಷಣ ಎಲ್ರಿಗೂ ಶಾಕ್ ಆಗುತ್ತೆ. ಹಾಗಿದ್ರೆ ಈ ಮುಂದೆ ಏನಾಗತ್ತೆ? ಈ ಕಡೆ ಲಕ್ಷ್ಮಿ ಚಕ್ರವ್ಯೂಹದಲ್ಲಿ ಬಂದಿಯಾಗಿರೋ ಕಾವೇರಿಯನ್ನ ಬಿಡ್ಸೋಕೆ ಸಾಧ್ಯನಾ? ಈ ಕಡೆ ಲಕ್ಷ್ಮಿ ಎಂಟ್ರಿ ಆಗತ್ತಾ? ಏನ್ ಕತೆ? ಆ ಕಡೆ ಕೀರ್ತಿಯ ರಹಸ್ಯ ಏನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.